ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು.
ವಿಶಿಷ್ಟ ಆಚರಣೆಯೊಂದಿಗೆ ರೈತರು ಕಾರ ಹಬ್ಬವನ್ನು ಆಚರಣೆ ಮಾಡುತ್ತಿರುವ ದೃಶ್ಯವನ್ನ ವೀಕ್ಷಕರೇ ಒಂದೊಮ್ಮೆ ನೋಡಲೇಬೇಕು. ಇದು ಎಲ್ಲಿ ಅಂತೀರಾ? ಜಗಳೂರು ತಾಲೂಕಿನ ಹುಚ್ಚವನಹಳ್ಳಿ ಗ್ರಾಮದಲ್ಲಿ ರೈತರು ಎತ್ತುಗಳಿಗೆ ಶೃಂಗಾರ ಮಾಡಿಕೊಂಡು ಊರು ತುಂಬೆಲ್ಲ ಮೆರವಣಿಗೆ ಮಾಡುತ್ತಿರುವ ವಿಶಿಷ್ಟ ಆಚರಣೆಯೊಂದನ್ನು ನೀವು ನಮ್ಮ ವಿಡಿಯೋದಲ್ಲಿ ವೀಕ್ಷಿಸಿ.
ಅವ್ನು ಯಾಕೆ ಹೊಡಿತಿರಲ್ಲ ಸುಮ್ಮನೆ? ನಮ್ಮದು ಜಗಳೂರು ತಾಲೂಕು ಹುಚ್ಚವನಹಳ್ಳಿ ಗ್ರಾಮ. ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಕಾರ ಹುಣ್ಣಿಮೆಯ ನಂತರ ಮೊದಲನೇ ಸೋಮವಾರದಂದು ಎತ್ತುಗಳಿಗೆ ಶೃಂಗಾರ ಮಾಡಿಬಿಟ್ಟು ಸಾಯಂಕಾಲ ಸುಮಾರು 5 ಗಂಟೆಯ ವೇಳೆಗೆ ಗ್ರಾಮದ ಭಾಗದಲ್ಲಿ, ಮೇನ್ ಭಾಗದಲ್ಲಿ, ಅಂದರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಕರಿಗಲ್ಲು ಮತ್ತು ಸಿದ್ದಪ್ಪ ದೇವಸ್ಥಾನ ಅಂತ ಇದೆ. ಅದು ಊರಿನ ಹೆಬ್ಬಾಗಿಲ ಬಳಿ ಇದೆ. ಆ ದೇವರಿಗೆ 101 ಕೊಡಪಾನಗಳಲ್ಲಿ ನೀರಿನ ಅಭಿಷೇಕ ಮಾಡ್ತೇವೆ. ಒಂದು 100 ಪುಷ್ಪಗಳನ್ನು, 100 ಎಲೆ, 100 ಅಡಿಕೆಗಳನ್ನು ಇಟ್ಟು ಮೊದಲನೇದಾಗಿ ನೀರಿನಲ್ಲಿ ಅಭಿಷೇಕ ಮಾಡಿ, ನಂತರ ಎಲ್ಲ ಗ್ರಾಮದ ಎಲ್ಲ ಮನೆಗಳಿಂದಲೂ ಸಹ ಎಡೆ ಬರುತ್ತೆ. ಆ ಎಡೆಯನ್ನು ನೈವೇದ್ಯ ಮಾಡಿ, ಆ ಎಡೆಯ ರೂಪದಲ್ಲಿ ಬಂದಂಥ ಪ್ರಸಾದವನ್ನು ಬಕೆಟ್ನಲ್ಲಿ ಕಲಸ್ಕೊಂಡು ಏನು ಕರಿಗಲ್ಲಿನಿಂದ ಸಿದ್ದಪ್ಪನ ದೇವಸ್ಥಾನದವರೆಗೂ ನೀರು ನಿಂತಿರುತ್ತೋ, ನಾವು ಅಭಿಷೇಕ ಮಾಡಿದಂಥ ನೀರು, ಆ ನೀರಿನಲ್ಲಿ ಗ್ರಾಮದ ಎಲ್ಲ ಎತ್ತುಗಳನ್ನು ಆ ನೀರಿನಲ್ಲಿ ತುಳಿಸ್ಕೊಂಡ್ಬಿಟ್ಟು ಆ ಸರಗವನ್ನು ಆ ಎತ್ತುಗಳಿಗೆ ಪ್ರೋಕ್ಷಣೆ ಮಾಡಿಸಿ ಕರ್ಕೊಂಡು ಹೋಗುವಂಥ ಒಂದು ಪದ್ಧತಿ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಈ ರೀತಿ ಮಾಡೋದರಿಂದ ದನ ಕರುಗಳಿಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರದಂತೆ ಆ ದೇವ ಸಿದ್ದಪ್ಪ ಸ್ವಾಮಿಯು ಕಾಪಾಡ್ತಾನೆ ಅನ್ನುವಂಥ ಪ್ರತೀತಿ ಹಿಂದಿನಿಂದಲೂ ಬಂದಿದೆ. ಇದನ್ನು ಹೀಗೆ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ, ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಇಷ್ಟು ಹೇಳಿ ನಾನು ರಂಗನಾಥ್ ರೆಡ್ಡಿ, ಹುಚ್ಚವನಹಳ್ಳಿ ಗ್ರಾಮದ ಮುಖಂಡರು.
ವೀಕ್ಷಕರೇ, ನಮ್ಮ ಪ್ರಗತಿಪರ ರೈತರು ಮುಖಂಡರಾಗಿರುವ ರಂಗನಾಥ್ ರೆಡ್ಡಿ ಅವರು ಹುಚ್ಚನಹಳ್ಳಿ ಇವರು ಹೇಳಿದಂತೆ ಕಾರುಣಿಮೆಯ ವೈಶಿಷ್ಟ್ಯವನ್ನು ತಿಳಿಸಿದ್ದಾರೆ. ಬೇಸಿಗೆ ಕಾಲ ಮುಗಿದು ಮುಂಗಾರು ಹಂಗಾಮು ಕರೆತರುವ ಹುಣ್ಣಿಮೆಯೇ ಕಾರುಣಿಮೆ ವೈಶಿಷ್ಟ್ಯತೆ. ಎತ್ತುಗಳಿಂದ ಭೂಮಿಯನ್ನು ಉಳುಮೆ ಮಾಡಿ ಬಿತ್ತನೆ ಕಾರ್ಯ ಆರಂಭ ಮಾಡುವ ಸಂಭ್ರಮದ ಸಡಗರದ ಒಂದು ಹಬ್ಬವೇ ಕಾರುಣಿಮೆ, ಕಾರಹಬ್ಬ ಎಂದು ನಮ್ಮ ರೈತರು ಇಡೀ ನಾಡಿನ ಪ್ರತಿ ಹಳ್ಳಿಗಳಲ್ಲಿ ಆಚರಿಸುವ ಒಂದು ವೈಶಿಷ್ಟ್ಯತೆ, ವಿಶಿಷ್ಟ ಹಬ್ಬ. ನಮ್ಮ Shukradeshe news ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.